ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ತುಂಬ ದಿನದಿಂದ ಕೇಳಿದ್ರಿ ಕಾಳುಗೊಜ್ಜು ರೆಸಿಪಿನ ತೋರಿಸಿ ಅಂತ, ಹಂಗಾಗಿ ನಾನು ಯುಗಾದಿ ಹಬ್ಬಕ್ಕೆ ಮಾಡುವಂಥ ಒಂದು ಕಾಳುಗೊಜ್ಜು ರೆಸಿಪಿನ ತೋರಿಸ್ತಾ ಇದ್ದೀನಿ. ಸಾರಿ, ಸ್ವಲ್ಪ ಲೇಟ್ ಆಯಿತು. ನನಗೆ ತುಂಬ ಹುಷಾರಿಲ್ಲ, ಒಂದು ವಾರದಿಂದನೂ ನನಗೆ ತುಂಬಾ ಹುಷಾರಿರಲಿಲ್ಲ. ಹಾಗಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ನಿನ್ನ ಭಾಳಷ್ಟು ವೀಡಿಯೋ ಮಾಡಿದ್ದೆ, ಎಡಿಟಿಂಗ್ ಮಾಡೋಕ್ಕೂ ನನಗೆ ಆಗಲಿಲ್ಲ, ಗಂಟ್ಲು ಸರಿ ಇಲ್ಲ. ಅದಕ್ಕೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆಕಾಳನ್ನ ರಾತ್ರಿಯೇ ನೆನೆಯಾಕಿಟ್ಕೊಂಡಿದ್ದೆ. ಈಗ ಕಾಳಲ್ಲಿ ಇರೋಂಥ ನೀರನ್ನೆಲ್ಲ ಬಸಿದು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಕಾಳು ಹಾಕಿ ಕಾಳಿಗೆ ಮುಳುಗೋವಷ್ಟು ನೀರನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಐದು ವಿಸಿಲ್ ತೊಗೊತೀನಿ. ಆವಾಗ ಕಾಳು ಚೆನ್ನಾಗಿ ಬೆಂದಿರುತ್ತೆ. ಇಲ್ಲಿ ಸೈಡಲ್ಲಿ ಕಾಳು ಬೇಯ್ತಾ ಇರಲಿ. ಇಲ್ಲಿ ತರಕಾರಿ ಎಲ್ಲ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಒಂದು ಕಡಾಯಿ ಇಟ್ಕೊಂಡು ಮೂರು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದ ತಕ್ಷಣ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ಉದ್ದುದ್ದವಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಚೆನ್ನಾಗಿ ಈರುಳ್ಳಿ ಬಾಡಲಿ. ಇಲ್ಲಿ ತರಕಾರಿಗೆ ನಾನು ಒಂದು ಮೂರು ಬದನೆಕಾಯಿ ತೊಗೊಂಡಿದ್ದೀನಿ, ಒಂದೆರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಆಲೂಗಡ್ಡೆ ಯಾವುದೇ ರೀತಿ ಸಿಪ್ಪೆ ತೆಗೆದಿಲ್ಲ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಒಂದು ಕಾಳುಗೊಜ್ಜಿಗೆ ಸಿಪ್ಪೆ ತೆಗೆದೇ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಒಂದು ಮೀಡಿಯಮ್ ಗಾತ್ರದ ಟೊಮೆಟೊನ ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿತ್ತು. ಅದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ತರಕಾರಿನೂ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ತರಕಾರಿ ನಮಗೆ ಮುಕ್ಕಾಲು ಭಾಗ ಈ ಒಗ್ಗರಣೆಯಲ್ಲೇ ಬೇಯಬೇಕು. ಹಾಗಾಗಿ ಈ ಒಗ್ಗರಣೆಗೆ ತರಕಾರಿನ ಹಾಕಿ ಬಾಡಿಸ್ಕೊಳ್ಳೋದು ತುಂಬ ಮುಖ್ಯ. ಇಲ್ಲಿ ನಾನು ಕಾಳಿಗೂ ಕೂಡ ಉಪ್ಪು ಹಾಕಿದ್ದೆ, ಹಂಗಾಗಿ ಸ್ವಲ್ಪ ಉಪ್ಪನ್ನ ಹಾಕ್ಕೊತೀನಿ ತರಕಾರಿಗೆ. ಈಗ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಚೆನ್ನಾಗಿ ಬೇಯಬೇಕು ತರಕಾರಿ. ಅಂದರೆ ಒಂದು ಮುಕ್ಕಾಲು ಭಾಗ ಚೆನ್ನಾಗಿ ತರಕಾರಿ ಬೇಯಬೇಕು. ತರಕಾರಿಯಲ್ಲಿ ಬೇಯ್ತಾ ಇರಲಿ. ಇಲ್ಲಿ ಖಾರ ರುಬ್ಕೋಬೇಕು ಮಸಾಲೆನ. ಹಂಗಾಗಿ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಒಂದು ಮೂರು ಚಮಚ ಆಗುವಷ್ಟು ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಒಂದು ನಾಲ್ಕು ಇಳುಕು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಹಸಿ ಶುಂಠಿ, ಒಂದು ಅರ್ಧ ಇಂಚಾಗುವಷ್ಟು ಚಕ್ಕೆ, ಒಂದು ಮೂರರಿಂದ ನಾಲ್ಕು ಲವಂಗ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ, ತುಂಬ ಖಾರ ಇದೆ ಅದಕ್ಕೆ ಒಂದು ಚಮಚ ಆಗುವಷ್ಟು ಬಳಸ್ತಾ ಇದ್ದೀನಿ. ಎರಡು ಚಮಚ ಆಗುವಷ್ಟು ಇದು ಧನಿಯಾ ಪುಡಿ, ನಾವು ಮಟನ್ ಸಾರಿನ ಪುಡಿ ಅಂತ ಹೇಳ್ತೀವಲ್ವ, ಮಾಡಿಸ್ತೀವಲ್ವ, ಅದೇ ಪುಡಿ ಇದನ್ನು ಹಾಕ್ತಾಯಿದ್ದೀನಿ ನಾನು. ಈಗ ರುಬ್ಬೋಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಸಾಧ್ಯವಾದಷ್ಟು ಖಾರನ ನುಣ್ಣಗೆ ರುಬ್ಕೋಬೇಕು.
ಖಾರನ ನುಣ್ಣಗೆ ರುಬ್ಬಿದ್ದಾಯಿತು ನೋಡಿ. ಇವಾಗ ಈ ಖಾರನ ಸೇರಿಸ್ಕೊಂಡು ಈ ತರಕಾರಿಗೆ ಚೆನ್ನಾಗಿ ತರಕಾರಿನ ಹುರ್ಕೋಬೇಕು. ಈ ಖಾರದಲ್ಲಿ ಹುರಿಯೋದ್ರಿಂದ ತರಕಾರಿ ಇನ್ನೂ ರುಚಿಯಾಗಿ ಬರುತ್ತೆ. ಈ ಒಂದು ಕಾಳುಗೊಜ್ಜನ್ನ ನಾವು ಊರ ಕಡೆ ಹಬ್ಬಗಳಲ್ಲಿ ಮತ್ತು ಜಾತ್ರೆ, ಮಾರ್ನಮಿ ಹಬ್ಬಗಳಲ್ಲೆಲ್ಲ ನಾವು ಮಾಡ್ತೀವಿ. ಯಾಕೆಂದರೆ ಆವಾಗ ತುಂಬ ಜನ ನೆಂಟರು ಬಂದಾಗ ಈ ಒಂದು ಗ್ರೇವಿ ತುಂಬ ಚೆನ್ನಾಗಿ ಒದಗಿಸ್ಬೋದು ಜನಗಳಿಗೆ ಅಂತ. ಈಗ ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರು ಹಾಕಿ ಅದನ್ನೆಲ್ಲ ತೊಳೆದು ಆ ನೀರನ್ನ ಉಪಯೋಗಿಸ್ಕೊತಾ ಇದ್ದೀನಿ. ಜಾಸ್ತಿ ಏನು ನೀರು ಬೇಡ ಇದಕ್ಕೆ, ಸೆಮಿ ಗ್ರೇವಿ ಇದ್ದರೆ ಸಾಕು. ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟಿದ್ದೀನಿ. ಚೆನ್ನಾಗಿ ಸ್ವಲ್ಪ ಬೇಯಲಿ ತರಕಾರಿ. ಒಂದೆರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ತರಕಾರಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೋಬೇಕಾಗುತ್ತೆ. ಇಲ್ಲಿ ಕಡಲೆಕಾಳನ್ನು ಕೂಡ ಬೇಯಿಸಿಟ್ಕೊಂಡಿದ್ದೆ ನಾನು. ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಓಪನ್ ಮಾಡ್ತಾಯಿದ್ದೀನಿ. ಕಾಳು ಮುಳುಗೋ ಅಷ್ಟಷ್ಟೇ ನಾನು ನೀರು ಹಾಕಿದ್ದೆ. ಒಂದು ಐದು ವಿಸಿಲ್ ಬಂದಮೇಲೆ ಕಾಳು ತುಂಬಾ ಚೆನ್ನಾಗಿ ಬೆಂದಿತ್ತು. ಈ ನೀರೇನು ವೇಸ್ಟ್ ಮಾಡಬಾರ್ದು ಅಂತ ನಾನು ಕಡಿಮೆನೇ ನೀರು ಹಾಕಿದ್ದೆ. ಕರೆಕ್ಟಾಗಿ ಬೆಂದಿತ್ತು ಕಾಳೆಲ್ಲ. ಅಕಸ್ಮಾತ್ ನೀವೇನಾದರೂ ಜಾಸ್ತಿ ನೀರು ಹಾಕ್ಬಿಟ್ರೆ ಆ ನೀರನ್ನ ಉಪಯೋಗಿಸ್ಕೊಂಡು ರಸಮ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಆ ನೀರೆಲ್ಲ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈಗ ತರಕಾರಿ ಎಲ್ಲ ಬೆಂದು ರೆಡಿಯಾಗಿತ್ತು. ನಾನು ಬರೀ ಆಲೂಗಡ್ಡೆ ಬದನೆಕಾಯಿನ ಹಾಕಿದ್ದೀನಿ, ಕಡಲೆಕಾಳು ಹಾಕಿದ್ದೀನಿ. ಆದರೆ ನೀವು ಇದಕ್ಕೆ ಬೇಕಿದ್ದರೆ ನವಿಲು ಕೋಸು ಹಾಕೋಬೋದು, ಮತ್ತು ಗೋಬಿ ಕೂಡ ಸೂಟ್ ಆಗುತ್ತೆ, ಅದನ್ನು ಹಾಕ್ಕೊತಾರೆ ಕೆಲವರು. ಆದರೆ ನಾವು ಜಾಸ್ತಿ ಅಂದರೆ ಆಲೂಗಡ್ಡೆ, ಬದನೆಕಾಯಿ, ಟೊಮೆಟೊ, ಕಡಲೆಕಾಳು ಇಷ್ಟು ತರಕಾರಿನ ಹಾಕ್ತೀವಿ. ನಮಗಿದು ಸೆಟ್ಟಾಗಿದೆ. ನಾವು ತುಂಬ ಕಡೆ ಅಡುಗೆ ಮಾಡಿದ್ದೀವಲ್ವ, ಅಲ್ಲೆಲ್ಲ ನಮಗೆ ಎಲ್ಲ ಥರ ತರಕಾರಿಗಳನ್ನ ಹಾಕಿಸ್ತಾರೆ ಕಾಳುಗೊಜ್ಜಿಗೆ, ಅದು ಚೆನ್ನಾಗಿರುತ್ತೆ. ಆದರೆ ಇದು ನಮಗೆ ಚಿಕ್ಕದ್ರಿಂದ ರೂಢಿ ಅಭ್ಯಾಸ ಆಗಿದೆ, ತುಂಬ ಇಷ್ಟ ಆಗುತ್ತೆ ನಮಗೆ. ಈಗ ಬೇಯಿಸಿಟ್ಕೊಂಡಿರೋವಂಥ ಕಡಲೆಕಾಳು ಏನಿದೆ ಇದನ್ನು ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಕುದಿಬೇಕಿದು ಸುಮಾರು ಈ ನೀರೆಲ್ಲ ತ ಹಿಂಗೋಗ್ಬೇಕು, ಆ ಥರ ಇದನ್ನು ಕುದಿಸ್ಕೋಬೇಕಾಗತ್ತೆ. ಲಿಡ್ನ ಕ್ಲೋಸ್ ಮಾಡಿ ಕುದಿಸ್ಕೊತೀನಿ ಒಂದು ಐದು ನಿಮಿಷ. ಈಗ ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಂಡಿದ್ದೀನಿ. ಆಲೂಗಡ್ಡೆ ಬದನೆಕಾಯಿ ಎಲ್ಲ ಕರೆಕ್ಟಾಗಿ ಬೆಂದಿದೆ, ಚೆನ್ನಾಗಿ ಮಿಕ್ಸ್ ಆಗಿದೆ ಮಸಾಲೆ ಜೊತೆ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ನಾನು ಸರ್ವ್ ಮಾಡ್ತಾಯಿದ್ದೀನಿ. ಭಾಳ ಚೆನ್ನಾಗಿ ಬಂದಿತ್ತು, ಒಂದು ಸಲ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಈಗ ಹಬ್ಗಳ ಟೈಮಲ್ಲಿ, ಜಾತ್ರೆಗಳ ಟೈಮಲ್ಲಿ ಪಕ್ಕಾ ಮಾಡ್ತಾರೆ ಎಲ್ಲರ ಮನೆಯಲ್ಲೂ ಈ ಒಂದು ಕಾಳುಗೊಜ್ಜನ್ನ. ನೀವೊಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಧ್ವನಿಯಿಂದ ಯಾರಿಗಾದರೂ ಇರಿಟೇಟ್ ಆಗಿದ್ದರೆ ಸಾರಿ, ನನಗೆ ನಿಜ ಮಾತಾಡೋಕ್ಕಾಗ್ತಾಯಿಲ್ಲ. ನನ್ನ ರಿಲೇಷನ್ ಒಂದು ಇಬ್ಬರು ಮೂರು ಜನ ನನಗೆ ಫೋನ್ ಮಾಡಿ ಕೇಳಿದರು, ಅವ್ರಿಗೆ ಈ ಗೊಜ್ಜಂದರೆ ತುಂಬ ಇಷ್ಟ. ನನಗೆ ಊ ಬೆಂಗಳೂರಿಗೆ ಬಂದಾಗೆಲ್ಲ ಹೇಳ್ತಾರೆ ಈ ಗೊಜ್ಜು ಮಾಡು ಅಂತ. ಹಂಗಾಗಿ ಅವರೆಲ್ಲ ಕೇಳ್ಕೊಂಡಿದ್ದಕ್ಕೆ ಇವತ್ತು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಮಾಡಿದೆ. ನನಗೆ ನಿಜ ಆಗ್ತಾ ಇರಲಿಲ್ಲ, ಅಷ್ಟು ಹುಷಾರಿಲ್ಲ ನನಗೆ. ಒಂದು ಸಲ ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ರೆಸಿಪಿ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.